ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರು ಬರೆದ ಕೃತ್ಯಗಳು 1ನೇ ಅಧ್ಯಾಯ 5ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯೋಹಾನನಂತೂ ನೀರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿದನು, ನಿಮಗಾದರೋ ಇನ್ನು ಸ್ವಲ್ಪ ದಿನದೊಳಗಾಗಿ ಪವಿತ್ರಾತ್ಮದಲ್ಲಿ ಸ್ನಾನವಾಗುವುದು. ಆದ ಕಾರಣ ನೀವು ಯೆರೂಸಲೇಮನ್ನು ಬಿಟ್ಟು ಹೋಗದೆ ತಂದೆ ಮಾಡಿದಂತ ನೀವು ನನ್ನಿಂದ ಕೇಳಿದಂತ ವಾಗ್ದಾನಕ್ಕೆ ಕಾದುಕೊಂಡಿರಿ ಎಂದು ಅಪ್ಪಣೆ ಕೊಟ್ಟನು. ವಾಕ್ಯದ ಶಿರೋನಾಮೆ ನೋಡುವಾಗ ಕಾದಿರು ಎಂಬುದಾಗಿ. ನಾವು ಯಾವ ವಿಷಯಕ್ಕಾಗಿ ಕಾಯಬೇಕು, ಹೇಗೆ ಕಾಯಬೇಕು, ನಾವು ಏನನ್ನು ಹೊಂದಿಕೊಳ್ಳುವುದಕ್ಕಾಗಿ ಕಾಯಬೇಕು ಎಂಬುದಾಗಿ ಈ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಈ ರೀತಿಯಾಗಿ ಮಾತನಾಡುತ್ತಾ ಇದ್ದಾನೆ. ಯೋಹಾನನಂತೂ ನಿಮಗೆ ನೀರಿನಿಂದ ದೀಕ್ಷಾ ಸ್ನಾನ ಮಾಡಿಸಿದ್ದಾನೆ, ಇನ್ನು ಸ್ವಲ್ಪ ದಿನದೊಳಗಾಗಿ ಪವಿತ್ರಾತ್ಮನಲ್ಲಿ ನಿಮಗೆ ದೀಕ್ಷಾ ಸ್ನಾನವಾಗುತ್ತದೆ ಮತ್ತು ನೀವು ಕಾದಿರ್ರಿ. ಯೋಹಾನನು ಏನೆಲ್ಲ ನಿಮಗೆ ವಾಕ್ಯದ ಮೂಲಕ ಯೇಸು ಕ್ರಿಸ್ತನ ವಾಕ್ಯಗಳು ನಿಮಗೆ ವಾಗ್ದಾನವಾಗಿ ಹೇಳಿದ್ದಾನೋ ಅದನ್ನು ನೀವು ಹೊಂದಿಕೊಳ್ಳುತ್ತೀರಿ ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾನೆ. ಯೇಸು ಕ್ರಿಸ್ತನು ಏನೆಲ್ಲ ವಾಗ್ದಾನವನ್ನು ಮಾಡಿದ್ದಾನೋ ಆ ವಾಗ್ದಾನ ಯೋಹಾನನು ತಿಳಿಸಿದ್ದಾನೆ. ಆ ವಾಗ್ದಾನಕ್ಕಾಗಿ ನೀವು ಕಾದಿರ್ರಿ ಎಂಬುದಾಗಿ ವಾಕ್ಯದಲ್ಲಿ ಯೋಹಾನನು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಮಗೆ ದೀಕ್ಷಾ ಸ್ನಾನ ಯಾರು ಮಾಡಿಸಿದ್ದಾರೆ ಎಂಬುದಾಗಿ ನೋಡುವಾಗ ನಮ್ಮ ಸಭಾಪಾಲಕರು ನಮ್ಮನ್ನು ದೀಕ್ಷಾ ಸ್ನಾನ ಮಾಡಿಸಿ ನಮಗೆ ವಾಗ್ದಾನಗಳನ್ನು ಕೊಟ್ಟಿದ್ದಾರೆ. ಪ್ರತಿನಿತ್ಯವೂ ನಮ್ಮನ್ನು ವಾಗ್ದಾನದಲ್ಲಿ ನಡೆಸುತ್ತಾರೆ. ಆ ವಾಗ್ದಾನ ಯಾರದಾಗಿದೆ? ಆ ವಾಕ್ಯಗಳು ಯಾರದಾಗಿದೆ? ಯೇಸು ಕ್ರಿಸ್ತನ ಜೀವವುಳ್ಳ ವಾಕ್ಯವಾಗಿದೆ. ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ವಾಗ್ದಾನ ಮಾಡಿದ್ದಾನೆ ಎಂಬುದಾಗಿ ನೋಡುವಾಗ ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರುತ್ತದೆ. ಅದು ನೆರವೇರದೆ ಒಂದು ಶೂನ್ಯವಾದರೆ ಅದರಿಂದ ಗುಡಿಸಿ ಹೋಗುವುದಿಲ್ಲ, ಒಂದು ಶೂನ್ಯವಾದರೆ ನಶಿಸಿ ಹೋಗುವುದಿಲ್ಲ. ನಮ್ಮ ಜೀವಿತದಲ್ಲಿ ಮಾಡಿದಂತ ವಾಗ್ದಾನ ಅದು ನೆರವೇರುತ್ತದೆ.
ಒಂದು ವಾಕ್ಯದಲ್ಲಿ ಈ ರೀತಿಯಾಗಿ ನೋಡುತ್ತೇವೆ. ಯೇಸು ಕ್ರಿಸ್ತನು ಈ ರೀತಿಯಾಗಿ ಹೇಳುತ್ತಾನೆ ಒಂದು ವಾಕ್ಯದಲ್ಲಿ, ನೀವು ನನ್ನಲ್ಲಿ ನಂಬಿಕೆ ಇಡುವಾಗ ನಾನು ಮಾಡಿದಂತ ಅದ್ಭುತ ಕಾರ್ಯಗಳಿಗಿಂತ, ಸೂಚಕ ಕಾರ್ಯಗಳಿಗಿಂತ, ಮಹತ್ ಕಾರ್ಯಗಳಿಗಿಂತ ನೀವು ಹೆಚ್ಚಿನವು ಮಾಡುತ್ತೀರಿ ಎಂಬುದಾಗಿ ವಾಗ್ದಾನ ಮಾಡಿದ್ದಾನೆ. ಮತ್ತು ಇನ್ನೊಂದು ವಾಗ್ದಾನ ಈ ರೀತಿಯಾಗಿದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ಸಿಕ್ಕುವುದು, ತಟ್ಟಿರಿ ತೆರೆಯುವುದು ಎಂಬುದಾಗಿ ವಾಗ್ದಾನ ಇದೆ. ಅನೇಕ ವಾಗ್ದಾನಗಳು ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಮಾಡಿದ್ದಾನೆ. ಆ ಎಲ್ಲ ವಾಗ್ದಾನಗಳನ್ನು ಹೊಂದಿಕೊಳ್ಳಬೇಕಾದರೆ ನಾವು ಕಾದಿರಬೇಕು. ಒಂದೇ ಸ್ಥಳದಲ್ಲಿ ನಾವು ಇರಬೇಕು. ಒಂದೇ ಸ್ಥಳದಲ್ಲಿ ಇರಬೇಕು ಎಂಬುದಾಗಿ ನೋಡುವಾಗ ಅದು ಯೇಸು ಕ್ರಿಸ್ತನಲ್ಲಿ ನಾವು ನೆಲೆಯಾಗಿರಬೇಕು. ಯೇಸು ಕ್ರಿಸ್ತನಲ್ಲಿ ನಾವು ಯಾವಾಗ ನೆಲೆಯಾಗಿರ್ತೇವೋ ಆವಾಗ ನಮ್ಮ ಜೀವಿತದಲ್ಲಿ ಪ್ರತಿ ಒಂದೊಂದು ಕಾರ್ಯಗಳು, ವಾಗ್ದಾನಗಳು ನೆರವೇರುತ್ತದೆ. ಆವಾಗ ನಮ್ಮ ಜೀವಿತ ಜಯದ ಜೀವಿತವಾಗುತ್ತದೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾನು ಯೇಸು ಕ್ರಿಸ್ತನನ್ನು ನಂಬಿದ್ದೇನೆ, ದೀಕ್ಷಾ ಸ್ನಾನ ತೆಗೆದುಕೊಂಡಿದ್ದೇನೆ, ನನ್ನ ಜೀವಿತದಲ್ಲಿ ಜಯವಿಲ್ಲ, ಸೋಲಿದೆ, ನಾನು ಏನೇ ಕೆಲಸ ಮಾಡಿದರೂ ನಾನು ಜಯ ಕಾಣ್ತಾ ಇಲ್ಲ ಎಂಬುದಾಗಿ ಅನೇಕ ಜನರು ಹೇಳುತ್ತಾರೆ. ಆದರೆ ಯೇಸು ಕ್ರಿಸ್ತನು ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಮಾತನಾಡಿದ್ದಾನೆ, ವಾಗ್ದಾನ ಮಾಡಿದ್ದಾನೆ. ಆ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರುತ್ತದೆ. ನೆರವೇರುವವರೆಗೂ ನಾವು ಕಾದಿರುವಂತವರಾಗಬೇಕು. ಈ ಒಂದು ಸುಂದರ ಸಮಯವಾಗಿದೆ. ಪ್ರತಿ ಒಬ್ಬೊಬ್ಬರ ಜೀವಿತದಲ್ಲಿ ಕೂಡ ವಾಗ್ದಾನ ಇದೆ. ಆ ವಾಗ್ದಾನ ನೆರವೇರುತ್ತಾ ಇಲ್ಲ ಎಂಬುದಾಗಿ ನೋಡುವಾಗ ನಾವು ಸ್ಥಿರವಾಗಿ ಇಲ್ಲ, ನಾವು ದೃಢವಾಗಿ ಇಲ್ಲ, ನಾವು ನಂಬಿಕೆಯಲ್ಲಿ ಇಲ್ಲ. ನಮ್ಮಲ್ಲಿ ವಾಗ್ದಾನ ಇದೆ, ಯೇಸು ಕ್ರಿಸ್ತನ ವಾಗ್ದಾನ ನಮ್ಮಲ್ಲಿದೆ. ಅದು ನೆರವೇರುತ್ತದೋ ನೆರವೇರಲ್ಲವೋ. ನಮ್ಮಲ್ಲಿ ಚಂಚಲತನದ ಮನಸ್ಸಿದೆ. ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ, ನೀವು ನೆಲೆಗೊಂಡಿರಿ. ನೀವು ನೆಲೆಗೊಳ್ಳುವಾಗ ಆ ವಾಗ್ದಾನ ನಿಮ್ಮ ಜೀವಿತದಲ್ಲಿ ನೆರವೇರುತ್ತದೆ. ಆ ವಾಗ್ದಾನ ನೆರವೇರಿಸುವಾತನ ಪವಿತ್ರಾತ್ಮನಾಗಿದ್ದಾನೆ ಎಂಬುದಾಗಿ ಯೋಹಾನನು ವಾಕ್ಯದ ಮೂಲಕ ಹೇಳ್ತಾ ಇದ್ದಾನೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನು ಏನೆಲ್ಲ ವಾಗ್ದಾನ ಮಾಡಿದ್ದಾನೋ ಆ ವಾಗ್ದಾನಕ್ಕಾಗಿ ನಾವು ಕಾದಿರೋಣ. ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ಹೊಂದಿಕೊಂಡು ಜಯದ ಜೀವಿತವನ್ನು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೆನ್.